ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಹಿರಿಯರು ಮಾಡಿರುವ ತ್ಯಾಗ, ನೀಡಿರುವ ಬಲಿದಾನ, ನಮ್ಮ ದೇಶದ ರಕ್ಷಣೆಗಾಗಿ ನಮ್ಮ ಸೈನಿಕರು ನೀಡ್ತಾ ಇರುವಂತಹ ನಿಸ್ವಾರ್ಥ ಸೇವೆ, ಈ ದೇಶವನ್ನ ಕಟ್ಟೋದಿಕ್ಕೆ ಪ್ರತಿಯೊಬ್ಬ ಪ್ರಜೆನೂ ಬೇರೆ ಬೇರೆ ರೀತಿಯಲ್ಲಿ ನೀಡ್ತಾ ಇರುವಂತಹ ಕೊಡುಗೆ, ಇವೆಲ್ಲಾನು ಸಾರ್ಥಕ ಆಗ್ಲಿ. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ನಿಜಾರ್ಥದಲ್ಲಿ ಹಸಿವಿನಿಂದ, ಭಯದಿಂದ, ಅನ್ಯಾಯದಿಂದ ಸ್ವತಂತ್ರ ಸಿಗಲಿ ಅಂತ ಆಶಿಸೋಣ. ಎಲ್ರಿಗೂ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, Dharmasthala ದಲ್ಲಿನ ಸಾಮೂಹಿಕ ಸಮಾಧಿ ವಿಷಯದ ತನಿಖೆ ಕುರಿತು ಏನ್ ಅಪ್ಡೇಟ್ಸ್ ಇದೆ ಇವತ್ತಿನ ನ್ಯೂಸ್ ಅನಾಲಿಸಿಸ್ ಅಲ್ಲಿ ನೋಡೋಣ. Dharmasthala ದಲ್ಲಿನ ಸಾಮೂಹಿಕ ಸಮಾಧಿ ವಿಷಯದ ತನಿಖೆ ಯಾರಿಗೆಲ್ಲ ಬೇಡವಾಗಿದೆ? ಈಗ SIT ತನಿಖೆ ನಡೆಸ್ತಾ ಇರುವಾಗ ಅದು ಪೂರ್ತಿಗೊಳ್ಳೋದಿಕ್ಕೆ, ಅದರ ತೀರ್ಮಾನ ಬರೋದಿಕ್ಕೆ ಕಾಯ್ದೇನೆ ಅನೇಕರು ತಾವೇ ತೀರ್ಮಾನವನ್ನ ಹೇಳ್ತಾ ಇರೋದು ಯಾಕೆ? bjp ನಾಯಕರು ಸತ್ಯ ಹೊರಗ್ ಬರ್ಲಿ, ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾನೆ ದೂರುದಾರನ ವಿರುದ್ಧ ಅನುಮಾನ ಮತ್ತೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಯಾಕೆ? ಒಂದ್ ಕಡೆಗೆ SIT ತನಿಖೆಗೆ ತಕರಾರು ತೆಗಿತಾನೆ, ಇನ್ನೊಂದ್ ಕಡೆಗೆ SIT 2 ರಚನೆಗೆ ಒತ್ತಾಯ ಮಾಡ್ತಿರೋದ್ರ ಮರ್ಮ ಏನು? congress ನಾಯಕರು ಕೂಡ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾ ಇರೋದ್ರ ಉದ್ದೇಶ ಏನು? ಅಗೆದ ಸ್ಥಳದಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋದಕ್ಕೆ ಒತ್ತು ಕೊಡೋರು ಅಸ್ಥಿ ಪಂಜರ ಸಿಕ್ಕಿರೋದ್ರ ಬಗ್ಗೆ ಹೇಳಿದಾಗ ಅದನ್ನ ಕಟ್ಟು ಕಥೆ ಅಂತ ಯಾಕೆ ಹೇಳ್ತಾರೆ? ಸಾಮೂಹಿಕ ಸಮಾಧಿ ತನಿಖೆ ವಿಷಯವನ್ನು ಹಿಂದೂ ಮುಸ್ಲಿಂ ಅಂತ ಯಾಕೆ ನಿರೂಪಿಸಲಾಗ್ತಾ ಇದೆ? ಅದು ಇಲ್ಲಿ ಪೂರ್ತಿಯಾಗಿ ಅಪ್ರಸ್ತುತವಾಗಿರುವಾಗ ಹಿಂದೂ ಮುಸ್ಲಿಂ ರಾಜಕೀಯವನ್ನ ಯಾಕೆ ಇಲ್ಲಿಗೆ ತರಲಾಗ್ತಾ ಇದೆ? ಹೂಳಲಾಗಿದೆ ಎನ್ನುವ ಶವಗಳಿಗಾಗಿ ವಿವಿಧ ಕಡೆಗೆ ಅಗಿತಾ ಇದ್ರೆ ದೇವಾಲಯ ಅಗಿಯಲಾಗ್ತಾ ಇದೆ ಅಂತ ಯಾಕೆ ಸುಳ್ಳು ಆರೋಪವನ್ನ ಮಾಡ್ಲಾಗ್ತಾ ಇದೆ? Dharmasthala ಕ್ಷೇತ್ರದ ಅವಹೇಳನ ನಡೆದಿದೆ, ಸರ್ಕಾರನೇ ಹೋಗಿ ಕ್ಷೇತ್ರದ ಕ್ಷಮೆ ಯಾಚಿಸಬೇಕು ಅಂತ ಹೇಳೋದ್ರ ಹಿಂದಿರುವಂತ ರಾಜಕೀಯ ಎಂಥದ್ದು? ನಿನ್ನೆ ಮೊನ್ನೆಯಿಂದ bjp ಹಾಗೆ congress ನಾಯಕರು ನೀಡ್ತಾ ಇರುವಂತಹ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಕೇಳಲೇಬೇಕಾದಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. Dharmasthala ದಲ್ಲಿ ನೂರಾರು ಶವಗಳನ್ನ ಹೂಳಲಾಗಿದೆ ಅನ್ನುವಂಥ ಒಂದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖೆ ಮುಂದುವರೆದಿದೆ. ದೂರುದಾರ ಗುರುತಿಸಿರುವಂತಹ ಸ್ಥಳಗಳಲ್ಲಿ ಅಗೆದು ಶೋಧಿಸುವಂತಹ ಒಂದು ಕೆಲಸ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಇದೆ. ಕೆಲವು ಕಡೆ ಏನೂ ಸಿಕ್ಕಿಲ್ಲ, ಕೆಲವು ಕಡೆ ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತ ಹೇಳಲಾಗಿದೆ. ತನಿಖೆ ನಡೆದು ಅದ್ರ ವರದಿ ಬರೋವರೆಗೂ ಕೂಡ ಕಾಯಬೇಕಾಗಿರೋದು Dharmasthala ದ ಪ್ರಕರಣದಲ್ಲಿ ಎದ್ದಿರುವಂತಹ ಅನುಮಾನಗಳಿಗೆ ಉತ್ತರ ಸಿಗ್ಬೇಕಾಗಿರುವಂತಹ ಒಂದು ದೃಷ್ಟಿಯಿಂದ ಬಹಳ ಅಗತ್ಯವಾಗಿದೆ. ಆದ್ರೆ ಕೆಲವರಿಗೆ ಸತ್ಯ ಹೊರಬರೋದು ಬೇಕಾಗಿಲ್ಲ, ತನಿಖೆ ನಡೆಯೋದು ಕೂಡ ಮೊದಲೇ ಇಷ್ಟ ಇಲ್ಲ ಅನ್ನೋ ಹಾಗೆ ತೋರುತ್ತೆ ಇಲ್ಲಿ. ಹಾಗಾಗಿನೇ ಅನೇಕ ರಾಜಕೀಯ ನಾಯಕರು ತಾವೇ ತೀರ್ಮಾನ ಕೊಡೋದಿಕ್ಕೆ ಪೈಪೋಟಿಯಿಂದ ನಿಂತಿದ್ದಾರೆ. ಕಡೆಗೆ ಈ ಇಡೀ ಪ್ರಕರಣವನ್ನ ಹಿಂದೂ ಮುಸ್ಲಿಂ ಅಂತ ಮಾಡ ಹೊರಟಿರೋದು ಇನ್ನೂ ವಿಚಿತ್ರವಾಗಿದೆ. ಈ ಇಡೀ ತನಿಖೆಯನ್ನ ಹಿಂದೂ ಧಾರ್ಮಿಕ ಕ್ಷೇತ್ರದ ತೇಜೋವಧೆ ಅಂತ ಬಿಂಬಿಸೋದು ನಡೆದಿದೆ. ಈಗ Dharmasthala ದಲ್ಲಿನ ತನಿಖೆ ವಿಷಯವಾಗಿ ಅನೇಕ bjp ನಾಯಕರು ತೀವ್ರ ತಕರಾರು ತೆಗೆದಿದ್ದಾರೆ. ಇಲ್ಲಿ ಇನ್ನೂ ವಿಪರ್ಯಾಸ ಏನು ಅಂತ ಅಂದ್ರೆ, ಸರ್ಕಾರದ ನಿರ್ಧಾರದ ಹಾಗೇನೆ ರಚನೆಯಾಗಿರುವಂತಹ SIT ತನಿಖೆ ನಡೆದಿರುವಾಗ congress ನಾಯಕರು ಕೂಡ ಷಡ್ಯಂತ್ರ ನಡೆದಿದೆ ಅಂತೆಲ್ಲ ಹೇಳ್ತಾ ಇರೋದು. ವಿಧಾನಸಭೆಯಲ್ಲಿ ಈ ವಿಷಯವಾಗಿ ಗದ್ದಲಾನೇ ನಡೆದಿದೆ. ಸತ್ಯಾಂಶ ಹೊರಬರಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳುವಂತ bjp ಶಾಸಕ ಸುನೀಲ್ ಕುಮಾರ್ ದೂರುದಾರನನ್ನೇ ಟೀಕೆ ಮಾಡ್ತಾರೆ. ಮತ್ತಿಬ್ರು ದೂರುದಾರರು ಮುಂದೆ ಬಂದಿರೋದ್ರ ಬಗ್ಗೆಯೂ ಕೂಡ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅವರು Dharmasthala ಪ್ರಕರಣದ ಬಗ್ಗೆ ಯಾರೂ ಮಾತಾಡಬಾರ್ದು, ದೂರು ಕೊಡಬಾರ್ದು, ಸಾಕ್ಷಿ ಹೇಳಬಾರ್ದು ಅಂತ ಪರೋಕ್ಷವಾಗಿ ಬಯಸ್ತಾ ಇದ್ದಾರಾ? ದೂರುದಾರನ ಹಿಂದೆ ಯಾರೆಲ್ಲ ಇದ್ದಾರೆ, ಯಾವೆಲ್ಲ ಶಕ್ತಿಗಳಿವೆ, ಅವ್ರ ಸಂಚುಗಳು ಏನು ಅನ್ನೋದು ತನಿಖೆ ಆಗ್ಬೇಕು, ದೂರುದಾರನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತೆಲ್ಲ ಅವ್ರು ಆಗ್ರಹಿಸಿದ್ದಾರೆ. ದೂರುದಾರ ತೋರಿಸಿದಲ್ಲಿ ಎಲ್ಲ ಗುಂಡಿ ತೆಗೆದಾಗ ಏನ್ ಸಿಕ್ಕಿದೆ ಗೊತ್ತಿಲ್ಲ, ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಸುಳ್ಳು ಸುದ್ದಿಯನ್ನು ಹರಡ್ಲಾಗ್ತಾ ಇದೆ ಅಂತ ಹೇಳುವಂತ ಸುನೀಲ್ ಕುಮಾರ್ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋದಕ್ಕೆ ಒತ್ತು ನೀಡೋದಕ್ಕೆ ಬಯಸ್ತಾ ಇರೋ ಹಾಗಿದೆ. ಹಾಗೂ ಅಸ್ಥಿ ಪಂಜರ ಸಿಕ್ಕಿದೆ ಅನ್ನೋದನ್ನ ಅವ್ರು ಸುಳ್ಳು ಸುದ್ದಿ ಅಂತ ಹೇಳ್ತಾರೆ. ಈ ರೀತಿ ಹೇಳುವವರೇ ಸತ್ಯ ಹೊರಗ್ ಬರ್ಲಿ, ಅದಕ್ಕೆ ನಾನು ವಿರೋಧ ಇಲ್ಲ ಅಂತ ಹೇಳ್ತಾರೆ. ತನಿಖೆ ನಡೀತಾ ಇದೆ, ಎಲ್ಲದರ ಪರಿಶೀಲನೆ ಕೂಡ ಆಗ್ಬೇಕಾಗಿದೆ. ಹೀಗಿರುವಾಗ ಬೇಗ ತನಿಖೆ ಮುಗಿಸಿ ಅಂತ ಸುನೀಲ್ ಕುಮಾರ್ ತೀವ್ರ ಆತುರದ ಒತ್ತಾಯವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಅರ್ಥವಾಗದಂತಹ ಸಂಗತಿಯಾಗಿದೆ. SIT ತನಿಖೆಗೆ ಅಸಮಾಧಾನಗೊಂಡು ಮಾತನಾಡುವ, ಬೇಗ ತನಿಖೆ ಮುಗಿಸ್ಲಿ ಅಂತ ಹೇಳ್ತಾ ಇರುವಂತಹ ಸುನೀಲ್ ಕುಮಾರ್ SIT 2 ರಚನೆಗೆ ಒತ್ತಾಯ ಮಾಡ್ತಾ ಇರೋದು ಮತ್ತೊಂದು ವಿಪರ್ಯಾಸ. ಸುನೀಲ್ ಕುಮಾರ್ ವಿಧಾನಸಭೆಯಲ್ಲಿ ಇನ್ನೂ ಒಂದು ವಿಷಯವನ್ನ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳು Dharmasthala ಕ್ಕೆ ಹೋಗಿ ಕ್ಷಮೆ ಯಾಚಿಸಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ದಾರೆ. ಅದು ಯಾಕನ್ನೋದೇ ಅರ್ಥ ಆಗ್ತಾ ಇಲ್ಲ.
ಆ ಮುಸುಕುದಾರಿ ನಿಮ್ಮ ಡಿಪಾರ್ಟ್ಮೆಂಟಿಗೆ ಮಂಕು ಕರೆಯುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಒಂದು ಮಧ್ಯಂತರ ವರದಿಯನ್ನ ಕೊಡಿ. ಸದನ ನಡೀತಾ ಇರುವಂತಹ ಸಂದರ್ಭದಲ್ಲಿ 12-13 ದಿನಗಳ ಕಾಲ ಚರ್ಚೆ ಆಗಿದೆ. ಇಡೀ ರಾಜ್ಯದ ಜನ ಆತಂಕದಿಂದ ಶ್ರದ್ಧೆಯ ಮೇಲೆ ಧಕ್ಕೆ ಆಗಿದೆ ಅಂತೇಳಿ ಮಾತಾಡ್ತಿದ್ದಾರೆ, ರಸ್ತೆಗೆ ಬಂದಿದ್ದಾರೆ. ನೀವು ನೋಡಿ, 16-17 ಜಿಲ್ಲೆಗಳಲ್ಲಿ ಸಾವಿರಾರು ಜನ ರಸ್ತೆಗೆ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ಸೋಮೋಟ ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಇಂಥ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಒಂದು ಚರ್ಚೆ ಬಂದಿತ್ತು ಅಂತ ಹೇಳಬೇಕಾಗಿತ್ತು. ಸರ್ಕಾರ ಅದನ್ನು ಹೇಳಲಿಕ್ಕೆ ತಯಾರಿಲ್ಲ, ಸರ್ಕಾರ ಅದನ್ನು ಮಾತಾಡ್ಲಿಕ್ಕೆ ತಯಾರಿಲ್ಲ. ನನಗೆ ಇವೆಲ್ಲದನ್ನು ನೋಡಿದಾಗ ಅನ್ಸುತ್ತೆ, ನಿಮ್ಮ ಸರ್ಕಾರದ ಸಹಾನುಭೂತಿ, ಗೃಹ ಇಲಾಖೆಯ ಸಹಾನುಭೂತಿಯ ಕಾರಣಕ್ಕೋಸ್ಕರನೇ ಇಷ್ಟು ದೊಡ್ಡ ಪ್ರಮಾಣದ ಅಪಪ್ರಚಾರಗಳು ನಡೀತಾ ಇದೆ. ಮುಂದೆಯೂ ಕೂಡ ನಡೆಯುವಂತ ಒಂದು ಹುನ್ನಾರವನ್ನು ನೀವೆಲ್ಲರೂ ಕೂಡ ಸೇರಿ ನಡೆಸಿದ್ದೀರಿ ಅಂತ. Dharmasthala ದ ಬಗ್ಗೆ ಇಷ್ಟೆಲ್ಲ ಅಪಪ್ರಚಾರಗಳು, ಅವಾಚ್ಯ ನಿಂದನೆಗಳಾದಾಗ ಯಾಕೆ ಸೋಮೋಟ ಒಂದು FIR ಮಾಡಲಿಲ್ಲ ನೀವು? SDPIನವರು ಪ್ರತಿಭಟನೆಗೆ ಇಳಿತಾರೆ. ಇನ್ಯಾವುದೋ ದುಬೈನಲ್ಲಿರುವಂತ ಒಂದು ಚಾನಲ್ ಇದ್ರ ಬಗ್ಗೆ ಪ್ರಸಾರ ಮಾಡುತ್ತೆ, ಅಲ್ ಜಜೀರಾ ಚಾನಲ್ ಒಂದು ಪ್ರಚಾರ ಮಾಡುತ್ತೆ. ಅಲ್ಲೇನೋ ಹೆಣ್ಣು ಮಕ್ಕಳದ್ದು ನೂರಾರು ಹೆಣಗಳನ್ನ ಊತಿಟ್ಬಿಟ್ಟಿದ್ದಾರೆ ಅಂತೇಳಿ ಅವ್ರಿಗೇನ್ ಸಂಬಂಧ Dharmasthala ದ್ದು? ಕೇರಳದವರು ನಾವು ತನಿಖೆ ಮಾಡಬೇಕು ಅಂತೇಳಿ ಕೇರಳದವರಿಗೆ ಅನ್ಸುತ್ತೆ. ಏನ್ ನಡೆಸಿದ್ರಿ ಮಾನ್ಯ ಅಧ್ಯಕ್ಷರೇ? BBCನವರು ನಿನ್ನೆ ಇನ್ನೊಂದು ಯಾವ್ದೋ ಹೊರದೇಶದ ಚಾನಲ್ ಇದರಲ್ಲಿ ಬಹಳ ದೊಡ್ಡ ಸುದ್ದಿ ಪ್ರಕಟ ಆಯಿತು ಅಂತೇಳಿ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಆ ಯಾರು ಗುಂಡಿಗಳನ್ನ ತೋರಿಸ್ತಾ ಇದ್ದಾನೆ ಅವನು ಮಂಪರ್ ಪರೀಕ್ಷೆಯನ್ನು ಮಾಡಿ ಆತನ ಮೂಲ ಏನಿದೆ, ಇದಕ್ಕೆ ವಿದೇಶಿ ಹಣ ಬಂದಿದೆ ಎನ್ನುವಂತ ಸುದ್ದಿಗಳು ಬರ್ತಾ ಇದೆ. ಈ ರೀತಿ ಇದಕ್ಕೆ ಯಾರು ಹಣಕಾಸಿನ ಮೂಲ ಒದಗಿಸಿದ್ದಾರೆ, ಇದರ ಹಿಂದೆ ಇರುವಂತಹ ಸಂಘಟನೆ ಯಾರು, ಇದರ ಹಿಂದೆ ಇರುವಂತಹ ವ್ಯಕ್ತಿಗಳು ಯಾರು, ಇದೆಲ್ಲದೂ ಕೂಡ SIT 2 ನಲ್ಲಿ ತನಿಖೆಗಳಾಗಬೇಕು. SIT 1 ಮುಗ್ಸಕ್ಕಾಗಲ್ಲ ಇದನ್ನ. SIT 2 ನಲ್ಲಿ ಇದೆಲ್ಲದನ್ನು ಕೂಡ ಮಾಡಬೇಕು. ಬರೀ ಗುಂಡಿ ತೋಡಿದಕ್ಕೆ ಮಾತ್ರ SIT ಅಲ್ಲ, ಇದರ ಹಿಂದೆ ಇದು ಯಾರಿದ್ದಾರೆ, ಇದ್ರ ಹಿಂದೆ ಯಾರು ಹಣಕಾಸಿನ ವ್ಯಕ್ತಿ ಕೊಟ್ಟಿದ್ದಾರೆ, ಮತ್ತು ಆ ಮುಸುಕುದಾರಿ 3-4 ಗಂಟೆ SIT ವಶದಲ್ಲಿ ಇದ್ರು ನಂತರ ಎಲ್ಲೆಲ್ಲಿ ಹೋಗಿದ್ದ, ಇದನ್ನು SIT ಅಲ್ಲಿ ತನಿಖೆ ಆಗ್ಬೇಕಲ್ಲ. ಅದು ಯಾರ್ಯಾರು ಸಂಪರ್ಕ ಮಾಡಿದ್ರ ಆತನಿಗೆ, ಇದೆಲ್ಲದೂ ಕೂಡ ತನಿಖೆ ಮಾಡಬೇಕಾಗಿರುವಂತ ಅಗತ್ಯತೆ ಇದೆ ಅಂತ ನಾನು ಅನ್ಕೊಳ್ತೇನೆ. ಹಾಗಾಗಿ ತಕ್ಷಣ ಸರ್ಕಾರ ನಿಮ್ ಇಡೀ ಮಂತ್ರಿಮಂಡಲ ಹೋಗಿ Dharmasthala ದ ಕ್ಷಮೆಯನ್ನು ಯಾಚಿಸ್ಬೇಕು ನೀವು. ಹೌದು, ನಮ್ ಕಡೆನೇ ತಪ್ಪಾಗಿದೆ, SIT ರಚನೆ ಮಾಡಿ ಅಪಪ್ರಚಾರ ಮಾಡಿದ್ರು ಕೂಡ ಸುಮ್ಮನೆ ಕುತ್ಕೊಂಡಿದೀವಿ ಅಂತ ನೀವು ಕ್ಷಮೆಯನ್ನು
ಇವ್ರು ಎಷ್ಟು ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಅಧ್ಯಕ್ಷರ?
ಆಯ್ತಪ್ಪ,
ಕೇಳಬೇಕು.
ಇವ್ರು ಇಷ್ಟು ದಿವಸ 12 ದಿವಸ ಇವ್ರು ಏನ್ ಮಾಡ್ತಾ ಇದ್ರು?
ಮಾತಾಡಿ, ಮತ್ತೆ ನೀವು ಮಾತಾಡಿ, ಚರ್ಚೆ ಮಾತಾಡ್ಲಿ ಅವ್ರು ಮುಗಿಸಿ.
ಅವಾಗ ನಿಮ್ಮ ಸರ್ಕಾರದ ಬಗ್ಗೆ ಹೌದಪ್ಪ, ನಮ್ಮ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಈ ಸರ್ಕಾರಕ್ಕೂ ಕೂಡ ನಂಬಿಕೆ ಇದೆ ಎನ್ನುವಂತ ವಿಶ್ವಾಸ ನಿರ್ಮಾಣ ಆಗುತ್ತೆ.
ಓಕೆ ಅಶೋಕ್.
ಹಾಗಾಗಿ ಒಂದು ವಿಶ್ವಾಸದ ಹೆಜ್ಜೆಯನ್ನ ಸರ್ಕಾರ ಇಡಬೇಕು.
ನೂರಾರು ಶವಗಳನ್ನ ಹೂತ್ ಹಾಕಲಾಗಿದೆ ಅನ್ನುವಂಥ ಒಂದು ಆರೋಪದ ಬಗ್ಗೆ ತನಿಖೆ ನಡೆದಿರುವಾಗ ಅದನ್ನ Dharmasthala ದ ಬಗೆಗಿನ ಅಪಪ್ರಚಾರ ಅನ್ನುವಂತೆ ನೋಡ್ಲಾಗ್ತಾ ಇರುವಂತಹ ಧೋರಣೆ ಹಿಂದಿನ ಒಂದು ಮನಸ್ಥಿತಿ ಎಂಥದ್ದು? Dharmasthala ದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ, ಒಂದು ಗುಂಪು ಪಿತೂರಿ ಮಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಸರ್ಕಾರಕ್ಕೆ ಅನಿಸ್ತಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರನೇ ಹೋಗಿ Dharmasthala ಕ್ಷೇತ್ರದ ಕ್ಷಮೆ ಕೇಳಬೇಕು ಅಂತ ಸುನಿಲ್ ಕುಮಾರ್ ಹೇಳ್ತಾ ಇದ್ದಾರೆ. ಸರ್ಕಾರದ ಕಡೆಯಿಂದ ಯಾರು ಅದನ್ನ ವಿರೋಧ ಮಾಡ್ಲಿಲ್ಲ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. bjp ಹಾಗೆ ಸುನಿಲ್ ಕುಮಾರ್ ಸೇರಿದಂತೆ ಅದರ ನಾಯಕರು ಮಾತ್ರ ಅಲ್ಲ, congress ನಾಯಕರು ಕೂಡ ನೂರಾರು ವರ್ಷಗಳ ಪರಂಪರೆಯನ್ನ ಹಾಳು ಮಾಡುವಂತ ಹುನ್ನಾರ ನಡೆದಿದೆ ಅಂತ ಹೇಳ್ತಾ ಇರೋದು ಇನ್ನೂ ವಿಚಿತ್ರವಾಗಿದೆ.
ಬಿಲಿಯು ಮಂಜುನಾಥನು ಹೇಳಿದ್ರಿ. ಅಂದ್ರೆ ಎಲ್ಲೊಂದ್ ಕಡೆ SIT ತನಿಖೆಯನ್ನ ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್? ಯಾಕಂದ್ರೆ
ಅಲ್ಲ, ನೋಡಿ, ಕೋರ್ಟಲ್ಲಿ ಏನಾಯಿತು, ಕೋರ್ಟಲ್ಲ ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ, ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ. ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಟಲೆಯಿಂದ, ನೂರಾರು ವರ್ಷ, ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಹೊರಟಿರೋಂಥದ್ದು ಒಂದಿದೆ. ಈಗ ನಮ್ಮದೆಲ್ಲ ನಂಬಿಕೆ ಇದೆ. ನಾವು ಧಾರ್ಮಿಕ ಇಲಾಖೆನ, ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ, ನಾವು ನಡೆಸ್ತಾ ಇದ್ದೀವಿ, ಗೌರವ ಕೊಡ್ತಾಯಿದ್ದೀವಿ. ಬಟ್ ಅದೇನಾಯಿತು ಅಂತಂದರೆ, ಕೋರ್ಟಲ್ಲಿ ಹೋಗಿ ಅವನು ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು, ಅವನು ಯಾರೋ ಮುಸುಕುದಾರಿ, ಹಾಂ, ನಾವೆಲ್ಲ ಹೇಳಿದ್ದೀವಿ. ನಮ್ಮ CLPಲು ಪಾಪ ನಮ್ಮ ಶಿವಲಿಂಗೇಗೌಡರು, ನಮ್ಮ ಬೇಳೂರು, ಆಮೇಲೆ ನಮ್ಮ ಪ್ರಕಾಶ ರೈ ಪುತ್ತೂರು ಅವರೆಲ್ಲ ಭಾಳ ಜನ ಮಾತಾಡಿದ್ದಾರೆ. ನಾವಂತೂ ಫಸ್ಟು ಯಾರು ತಪ್ಪಿಸ್ತರು ಈ ಥರ ಮಿಸ್ಗೈಡ್ ಮಾಡ್ತಾಯಿದ್ದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ.
ಹಾಗಾದ್ರೆ ಬಹುತೇಕ ಅವ್ರು ಎಲ್ರಿಗೂ ಕೂಡ ಈಗ ನಡೆದಿರುವಂತಹ ತನಿಖೆ ಬೇಡವಾಗಿದೆಯಾ? ಆಡಳಿತ ವಿರೋಧ ಪಕ್ಷಗಳು ಎರಡೂ ಕೂಡ ಒಂದೇ ಧಾಟಿಯಲ್ಲಿ ಮಾತಾಡ್ತಾ ಇರೋದು ಏನನ್ನ ಸೂಚಿಸುತ್ತೆ?
ನಾನು ಕೇಳಿದ್ರೆ SITಯನ್ನು ಇವತ್ತೇ ಕ್ಲೋಸ್ ಮಾಡಬೇಕು. ಮಾಡಿ ಮಧ್ಯಂತರ ರಿಪೋರ್ಟ್ ಬೇಕಾಗಿಲ್ಲ ನಮಗೆ. ಈಗ 13 ಕಡೆ ನೀವು ಹಡ್ಡಿ ನೋಡಿರಿ, ಏನು ಸಿಕ್ಕಿಲ್ಲ. 20 ಅಡಿ ತಳಗೆ ಯಾರು ಹಡ್ತಾರೇನ್ರಿ? ನಾವು ವೀರಶೈವ ಲಿಂಗಾಯತರದೀವಿ, ನಾವೆಲ್ಲ ನಮ್ಮನ್ನು ಹೂಳ್ತಾರೆ. ಎಷ್ಟು? 6 3 6 ಫೂಟು
ಎಲ್ಲರಿಗೆ.
ನಮ್ಮ ಲಿಂಗಾಯತರೊಳಗೆ. ಇವು 20 ಫೂಟ್ ಹಡ್ತಾರವ್ರು SIT ಅವರು. ಅಂದ್ರೆ SIT ಒಳಗೆ ಯಾರು ಲಿಂಗಾಯತರು ಪಂಗಾಯತರು ಇದ್ದಂಗಿಲ್ಲ, ಯಾವ ಬೇರೆ ಜರ್ಮನ್ದವ್ರು ಅದಾರ ಕಾಣಿಸ್ತದೆ. ಅಷ್ಟು ತಳಗೋಗಿ ಟೆಕ್ನಾಲಜಿ ಅಡ್ಡಿ.
ಆಯ್ತು, ಮತ್ತೆ ಸಲಹೆ ಕೊಡಿ ಈಗ ಏನು?
ಅದೇ ಸಲಹೆ ಹೇಳ್ತಾ ಇದ್ದೇನೆ, SIT ಮೊದಲು ಕ್ಲೋಸ್ ಮಾಡಿ ಅಂತಿಮ ರಿಪೋರ್ಟ್ ಮಾನ್ಯ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿ ಸೋಮವಾರ ಅಥವಾ ಮಂಗಳವಾರ ಸದನ ಕೇಳಬೇಕು.
ಓಕೆ ರಂಗನಾಥ್, ಓಕೆ.
ಈ SIT close ಮಾಡಿದ್ದೀವಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೂ ತನಿಖೆಯನ್ನೇ ರದ್ದುಗೊಳಿಸುವಂತೆ ಒತ್ತಾಯ ಮಾಡಿದ್ದಾರೆ. ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ ಆಧುನಿಕ ಮೊಘಲರು ಅಪವಿತ್ರಗೊಳಿಸ್ತಾ ಇದ್ದಾರೆ ಅಂತ ಅವರು ಇಡೀ ಪ್ರಕರಣವನ್ನೇ ಕೋಮುವಾದಿ ಕಣ್ಣಿನಿಂದ ನೋಡಿದ್ದಾರೆ. Dharmasthala ಧರ್ಮಾಧಿಕಾರಿ ವಿರುದ್ಧ ದೊಡ್ಡ ಷಡ್ಯಂತ್ರ ನಡೆದಿದೆ, SIT ಮಾಡಿದ್ದೇ ಸರ್ಕಾರದ ಮೊದಲ ತಪ್ಪು, ಮೊದಲು ದೂರುದಾರನ ಬಗ್ಗೆ ತನಿಖೆ ಮಾಡಬೇಕಾಗಿತ್ತು ಅಂತ ಯತ್ನಾಳ್ ಹೇಳಿದ್ದಾರೆ. ದೂರುದಾರನ ಬಗ್ಗೆ ತನಿಖೆ ಆಗ್ಬೇಕು, ಇದು ಹಿಟ್ ಅಂಡ್ ರನ್ ಕೇಸ್ ಆಗ್ಬಾರ್ದು ಅಂತ ವಿಜಯೇಂದ್ರ ಹೇಳಿದ್ದಾರೆ. ಇನ್ನು ಆರ್ ಅಶೋಕ್ ದೂರುದಾರನ ಹೆಸರನ್ನ ಬಹಿರಂಗಪಡಿಸಿ SIT ತನಿಖೆ ಮುಂದುವರಿಸಬೇಕು, ಇದರ ಹಿಂದೆ ಇರುವಂತಹ ಷಡ್ಯಂತ್ರವನ್ನ NIA ತನಿಖೆಗೆ ವಹಿಸಬೇಕು ಅಂತೆಲ್ಲ ಅವ್ರು ಹೇಳಿದ್ದಾರೆ. ಮತ್ತೊಂದ್ ಕಡೆಗೆ DCM DK Shivakumar ಕೂಡ ಯಾರನ್ನೂ ಸಿಲುಕಿಸೋದಕ್ಕೆ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನುವಂಥ ಒಂದು ಸ್ಫೋಟಕ ಹೇಳಿಕೆ ನೀಡಿರೋದು ಇನ್ನೂ ಅಚ್ಚರಿ ಮೂಡಿಸಿದೆ. ಇದೊಂದು ಖಾಲಿ ಡಬ್ಬ, ಏನೂ ಇಲ್ಲ, ಅಲ್ಲಿ ಕೇವಲ ಸದ್ದು ಜಾಸ್ತಿ ಆಗ್ತಾ ಇದೆ, ಇದೊಂದು ದೊಡ್ಡ ಷಡ್ಯಂತ್ರ ಅಂತ ವಿಧಾನಸಭೆಯಲ್ಲಿ ಅವರು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಷಡ್ಯಂತ್ರ ನಡೆದಿದೆ, ಯಾರು ಷಡ್ಯಂತ್ರ ಮಾಡಿದ್ದಾರೆ ಅಂತ ಈಗ ನಾನು ಹೇಳೋದಿಲ್ಲ, ಯಾರನ್ನೋ ತೇಜವಧೆ ಮಾಡಿ ನೂರಾರು ವರ್ಷದಿಂದ ಬಂದಂತಹ ಪರಂಪರೆಯನ್ನ ಹಾಳು ಮಾಡೋದಿಕ್ಕೆ ಹೊರಟಿದ್ದಾರೆ. ದೂರುದಾರನೊಬ್ಬ ನ್ಯಾಯಾಲಯಕ್ಕೆ ಹೋಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ, ಹೀಗಾಗಿ ತನಿಖೆ ನಡೀತಾ ಇದೆ ಅಂತ DK Shivakumar ಕೂಡ ಹೇಳಿದ್ದಾರೆ. ಸರ್ಕಾರನೇ ತನಿಖೆಗೆ ವಹಿಸಿರುವಾಗ ಉಪಮುಖ್ಯಮಂತ್ರಿಯೇ ಹೀಗೆ ಹೇಳ್ತಾ ಇರೋದು ವಿಪರ್ಯಾಸವಾಗಿ ಕಾಣ್ತಾ ಇದೆ. ಇಲ್ಲಿ ಇನ್ನೂ ಮತ್ತೊಂದು ಮಹತ್ವದ ಬೆಳವಣಿಗೆಯಲ್ಲಿ ದೂರುದಾರ SIT ತನಿಖೆ ಆರಂಭ ಆದ ಬಳಿಕ ಇದೇ ಮೊದಲ ಬಾರಿಗೆ ಸುದ್ದಿ ಮಾಧ್ಯಮವೊಂದಕ್ಕೆ ಮಾತಾಡಿದ್ದಾರೆ. ಇಂಡಿಯಾ ಟುಡೇ ಜೊತೆಗೆ ಮಾತನಾಡಿರುವ ಅವರು ದೇವಸ್ಥಾನದ ಮಾಹಿತಿ ಕೇಂದ್ರದ ಆದೇಶದ ಹಾಗೇನೆ ಶವ ಹೂತಿರೋದಾಗಿ ಆತ ಹೇಳಿದ್ದಾರೆ. ಸುಮಾರು 20 ವರ್ಷ ಅರಣ್ಯ ಪ್ರದೇಶದೊಳಗೆ ಮತ್ತೆ ನದಿ ದಂಡೆಗಳಲ್ಲಿ ಹಲವಾರು ಶವಗಳನ್ನ ಹೂಳಿದೀವಿ.
ಆಗ ನನ್ನೊಂದಿಗಿದ್ದಂಥ ಇತರರನ್ನು ಕೂಡ SIT ಕರೀಲಿ, ಎಲ್ಲರನ್ನ ಕರೆದ್ರೆ ಕೆಲಸ ಸುಲಭ ಮತ್ತೆ ಬೇಗ ಆಗತ್ತೆ ಅಂತ ಹೇಳಿದ್ದಾರೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಸುಮಾರು 70 ಶವಗಳನ್ನ ಹೂತಿರೋದಾಗಿ ದೂರುದಾರ ಹೇಳಿದ್ದಾರೆ. ಈ ಶವಗಳನ್ನ ಹೂಳುವಂತಹ ಕೆಲಸ ರಹಸ್ಯವಾಗಿ ನಿರಲಿಲ್ಲ, ಹಲವು ಸಲ ಶವವನ್ನ ಹೂಳೋದನ್ನ ಸ್ಥಳೀಯರೇ ನೋಡಿದ್ದಾರೆ ಅಂತ ಕೂಡ ಆತ ಹೇಳಿದ್ದಾರೆ. ನಾವು ಹೂಳ್ತಾ ಇದ್ದಂತಹ ಅನೇಕ ಶವಗಳ ಮೇಲೆ ಹಿಂಸೆ, ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನಿಸುವಂತಹ ಗುರುತುಗಳು ಇರ್ತಾ ಇದ್ವು ಅಂತ ಆತ ಹೇಳಿದ್ದಾರೆ. ಎಲ್ಲಾ ವಯಸ್ಸಿನವರ ಶವಗಳು ಇರ್ತಾ ಇದ್ವು. 100ರಲ್ಲಿ ಸುಮಾರು 90 ಶವಗಳು ಮಹಿಳೆಯರದ್ದೇ ಆಗಿದ್ವು ಅಂತ ದೂರುದಾರ ಹೇಳಿದ್ದಾರೆ. ಇಷ್ಟು ವರ್ಷಗಳಲ್ಲಿ ಮಣ್ಣಿನ ಸವೆತ ಮೊದಲಾದ ಕಾರಣಗಳಿಂದಾಗಿ ಕೆಲ ಸಮಾಧಿ ಸ್ಥಳಗಳು ಕಳೆದು ಹೋಗಿರಬಹುದು ಅಂತ ಹೇಳಿದ್ದಾರೆ. ನನಗೆ SIT ಮೇಲೆ ನಂಬಿಕೆ ಇದೆ, ಆದ್ರೆ ಅದು ನನ್ನನ್ನ ನಂಬುವಂತೆ ಕಾಣ್ತಾ ಇಲ್ಲ ಅಂತ ಹೇಳಿದ್ದಾರೆ. ದೇವಾಲಯಕ್ಕೆ ಕಳಂಕ ತರೋದು ನನ್ನ ಉದ್ದೇಶ ಅಲ್ಲ, ಶವಗಳನ್ನ ಪತ್ತೆ ಹಚ್ಚೋದು ಮತ್ತೆ ಅಂತಿಮ ವಿಧಿವಿಧಾನಗಳನ್ನ ಖಚಿತಪಡಿಸ್ಕೊಳ್ಳೋದಷ್ಟೇ ನನ್ನ ಉದ್ದೇಶ ಅಂತ ಹೇಳಿದ್ದಾರೆ. ದೂರುದಾರ ಇಷ್ಟೆಲ್ಲವನ್ನ ಹೇಳಿದ ಮೇಲಾದ್ರೂ ಈ ವಿಷಯದಲ್ಲಿನ ಆತನ ಬದ್ಧತೆಯನ್ನ ಅನುಮಾನಿಸೋರಿಗೆ ಅರ್ಥ ಆಗ್ಬೇಕಾಗಿದೆ. ಆತನ ಹೆಸರು ಹೇಳಿ, ಆತನ ಮಂಪರು ಪರೀಕ್ಷೆ ನಡೆಯಲಿ ಅಂತ ಹೇಳೋರು ಇದನ್ನೆಲ್ಲಾ ಮೀರಿದ ತಪ್ಪಿತಸ್ಥ ಭಾವನೆಯಿಂದ ಸ್ವತಃ ಸಾಕ್ಷಿಯಾಗಿ ಆತ ಬಂದಿರೋದನ್ನ ಬೇಕು ಬೇಕಂತಾನೆ ಮರಿತಾ ಇರೋ ಹಾಗಿದೆ. ದೂರುದಾರ ಮತ್ತು ಕೆಲವು ಸ್ಥಳಗಳನ್ನ ತೋರಿಸೋದಿಕ್ಕೆ ಬಯಸಿದ್ದು ಗುರುವಾರ ಕೂಡ ಮತ್ತೊಂದು ಹೊಸ ಜಾಗವನ್ನ ತೋರಿಸಿದ್ದಾರೆ. ಅಲ್ಲಿಯೂ SIT ಅಧಿಕಾರಿಗಳ ನೇತೃತ್ವದಲ್ಲಿ ನೆಲ ಅಗೆಯಲಾಯಿತು ಅಂತ ವರದಿಯಾಗಿದೆ. ಇನ್ನು ಈ ನಡುವೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ. ವರದಿಯ ಪ್ರಕಾರ ಅವರು ಈಗಾಗಲೇ ಅಗೆಯಲಾದಂತಹ ಜಾಗಗಳಲ್ಲಿ ಲಭ್ಯವಾಗಿರುವಂತಹ ಅವಶೇಷಗಳ ಮಾಹಿತಿಯನ್ನ ಗೃಹ ಸಚಿವರಿಗೆ ನೀಡಿದ್ದಾರೆ. ಇದುವರೆಗೂ ನಡೆದಂತಹ ತನಿಖೆ, ಲಭ್ಯವಾಗಿರುವಂತಹ ಸಾಕ್ಷ್ಯಗಳು, ಕೈಗೊಳ್ಳಲಾದಂತಹ ತನಿಖಾ ವಿಧಾನಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗೆ ಈ ಎಲ್ಲಾ ಮಾಹಿತಿಗಳನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆಗೆ ಹಂಚಿಕೊಂಡಿದ್ದಾರೆ ಅಂತ ಗೃಹ ಇಲಾಖೆ ಮೂಲಗಳು ಹೇಳಿರೋದ್ರ ಬಗ್ಗೆ ವರದಿಯಾಗಿದೆ. ಆದ್ರೆ ಈ ಪ್ರಶ್ನೆ ಇರೋದು ಈ ಇಡೀ ಪ್ರಕರಣದ ಸುತ್ತ ಬೆಳೀತಾ ಇರುವಂತಹ ರಾಜಕೀಯದ ಬಗ್ಗೆ. ಇಲ್ಲಿ ಬೇಕಂತಾನೆ ಧಾರ್ಮಿಕ ವಿಷಯವನ್ನ ಮುಂದೆ ಮಾಡ್ತಾ ಇರೋದು ಕೂಡ ಆದಷ್ಟು ಬೇಗ ಈ ತನಿಖೆಯನ್ನ ಕೊನೆಗಾಣಿಸ್ಬೇಕು ಅಂತ ಬಯಸ್ತಾ ಇರೋರ ತಂತ್ರವಾಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಹೇಗಾದ್ರೂ ಮಾಡಿ ಒಟ್ಟಿನಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ನರೇಟಿವ್ ಅನ್ನ ತಂದು Dharmasthala ದ ತನಿಖೆಯನ್ನ ನಿಲ್ಲಿಸೋದಿಕ್ಕೆ ಒಂದು ವ್ಯವಸ್ಥಿತ ಪ್ರಯತ್ನ ನಡೀತಾ ಇರೋದಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ನಮ್ಗೆ. ಈ ಇಡೀ ಪ್ರಕರಣದಲ್ಲಿ ಎಲ್ಲೂ ಇಲ್ಲದ ಮುಸ್ಲಿಂ ಆಂಗಲ್ ಒಂದನ್ನ ತಂದು ತುರುಕಿಸುವಂತ ಒಂದು ಹತಾಶ ಪ್ರಯತ್ನ bjp ಕಡೆಯಿಂದ ನಡೀತಾ ಇದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೊಂದು ಸುತ್ತಿನ ಮತೀಯ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡುವಂತಹ ಒಂದು ಅಪಾಯ ಕೂಡ ಇದೆ. ವಿಪರ್ಯಾಸ ಅಂತ ಅಂದ್ರೆ bjp ಈ ಪ್ರಯತ್ನಕ್ಕೆ ಆಡಳಿತ ಪಕ್ಷ congress ನಾಯಕರೇ ಇಂಬು ನೀಡ್ತಾ ಇದ್ದಾರೆ. congress ನ ಬಹುತೇಕ ನಾಯಕರು ಸರ್ಕಾರದ ಮೇಲೆ ಒತ್ತಡ ಹಾಕಿ ಈ SIT ತನಿಖೆಯನ್ನ ಬಂದ್ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ congress ಮುಖಂಡರು ಕೂಡ ಗೃಹ ಸಚಿವರನ್ನ ಭೇಟಿಯಾಗಿ ಈ ಬಗ್ಗೆ ಆಗ್ರಹಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಇದು ಅತ್ಯಂತ ದೊಡ್ಡ ದುರಂತ ನೋಡಿ.
ಒಂದು ಕಡೆಗೆ ಇಡೀ ದೇಶನೇ ಬೆಚ್ಚಿ ಬೀಳಿಸುವಂತ ಅಪರಾಧಗಳು ನಡೆದಿವೆ ಅಂತ ಆರೋಪ ಬಂದಿರುವಾಗ ಅದರ ಸಮಗ್ರ ನಿಷ್ಪಕ್ಷ ತನಿಖೆ ನಡಿಬೇಕಾಗಿದ್ದು ಅಗತ್ಯ ಆಗಿದೆ. ಆದ್ರೆ ತನಿಖೆ ನಡೀತಾ ಇರುವಾಗಲೇ ತನಿಖೆಗೆ ಆದೇಶ ನೀಡಿದ ಆಡಳಿತ ಪಕ್ಷ ಇನ್ನೊಂದು ಕೋಮುವಾದಿ ವಿಪಕ್ಷದ ಜೊತೆಗೆ ಸೇರ್ಕೊಂಡು ಇಡೀ ತನಿಖೆಯ ಹಾದಿ ತಪ್ಪಿಸುವಂತ ಕೆಲಸ ಮಾಡೋದು ಜನವಿರೋಧಿಯಾಗಿದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ಈ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಇವತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.